A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಟೂರಿನಲ್ಲಿ ಆಕಳ ಹಾಲಿನಿಂದ ಅಮೃತ ಆಕಳ ಹೊಟ್ಟೆಯಲ್ಲಿ ಹಚ್ಚೇರು ಬಂಗಾರ ಸತ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ. ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ಆಕಳು ಹಾಲಿನಿಂದ ಅಮೃತ ಸಮಾನವಾಗಿದೆ ಅಂತ ಜವಾರಿ ಆಕಳು ಅದರದ ಹಾಲು ಮತ್ತು ತುಪ್ಪವನ್ನು ಸೇವಿಸಿದರೆ ಮನುಷ್ಯ ಆರೋಗ್ಯವಂತವಾಗಿರುತ್ತಾನೆ. ಮಕ್ಕಳಿಗೆ ಕಿವಿ ನೋವು, ತಲೆನೋವು ಬಂದಾಗ ಜವಾರಿ ಆಕಳ ತುಪ್ಪವನ್ನು ಎರಡು ಹನಿಗಳಂತೆ ನಾಲ್ಕು ದಿನ ಹಾಕಿದರೆ ಮಕ್ಕಳು ನೋವಿನಿಂದ ಪಾರಾಗುತ್ತಾರೆ. ಇದರಲ್ಲಿ ಹೆಚ್ಚಿನ ಔಷಧಿ ಇರುತ್ತದೆ, ಅನೇಕ ಕಾಯಿಲೆಗಳು ಹೋಗುತ್ತವೆ ಅಂತ ತಿಳಿಸಿದರು. ಕುಂದಗೋಳ ತಾಲೂಕಿನ ಮಂಟೂರು ಗ್ರಾಮದ ಶ್ರೀರಾಮಲಿಂಗೇಶ್ವರ ಮಹಾಸ್ವಾಮಿಗಳ ಐವತ್ತನೇ ಶರಣೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶ್ರೀ ಕಾಡಸಿದ್ದೇಶ್ವರ ಕಣ್ಣೀರಮಠ ಮಹಾಸ್ವಾಮಿಗಳು, ಕ ಕೊಲ್ಲಾಪುರ ರೈತರಿಗೆ ಅನೇಕ ಕಷ್ಟ ಕಾಲ ಬಂದರೂ ಕೂಡ ಸರ್ಕಾರವು ರೈತರಿಗೆ ಹೆಚ್ಚಿನ ನೆರವು ನೀಡಲು ಮುಂದಾಗಬೇಕು. ರೈತರು ಈ ದೇಶದ ಬೆನ್ನೆಲುಬು. ಆ ರೈತರು ದುಡಿಯದಿದ್ದರೆ ನಮ್ಮ ಜೀವನಕ್ಕೆ ತಿನ್ನಲು ಆಹಾರ ಸಿಗುವುದಿಲ್ಲ. ಇದರಿಂದಾಗಿ ರೈತರಿಗೆ ಕಷ್ಟ ಬಂದಾಗ ರೈತನಿಗೆ ಸರ್ಕಾರ ಸಹಾಯಹಸ್ತ ಮಾಡಬೇಕು. ಹೆತ್ತವರನ್ನ ಕಡೆಗಣಿಸಿದರೆ ಅವರನ್ನ ಜೋಪಾನವಾಗಿ ನೋಡಿಕೊಳ್ಳುವುದು ಹೆತ್ತ ಮಕ್ಕಳು ಕರ್ತವ್ಯವಾಗಿದೆ ಅಂತ ತಿಳಿಸಿದರು. ಎ ಕಲಬುರಗಿ ಶರಣಬಸವೇಶ್ವರ ಸ್ವಾಮಿಗಳ ಪುರಾಣ ಒಂದು ಕ್ರಿಯಾ ಕಾರ್ಯಕ್ರಮವನ್ನ ವೀರೇಶ್ವರ ಶಾಸ್ತ್ರಿಗಳು ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು, ಶ್ರೀ ಶಂಕರ್ ರೋಡ್ ಮಹಾಸ್ವಾಮಿಗಳು ಮತ್ತು ಶ್ರೀ ಬಸವೇಶ್ವರ ಶಿವಾನಂದ ಮಠ ಕುಂದಗೋಳ, ಶ್ರೀ ನಾಗಲಿಂಗ ಮಹಾಸ್ವಾಮಿಗಳು ಚಿಕ್ಕುಂಬಿ ಮತ್ತು ಶ್ರೀ ಶಿವ ಬಸವ ಮಹಾಸ್ವಾಮಿಗಳು ಹನುಮನಹಳ್ಳಿ ಮತ್ತು ಅವರು ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚೈತ್ರ ಶಿರೂರ್, ಎಫ್ ಎಂ ತೆಗ್ಗಿನಕೇರಿ ಮತ್ತು ಈರಣ್ಣ ಮಳಗಿ, ಬಸವರಾಜ ಯೋಗಪ್ಪನವರ್, ಎ ಬಿ ಮಠದ ಗವಾಯಿಗಳು ಸೇರಿದಂತೆ ಅನೇಕ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಪೂಜ್ಯರ ಆಶೀರ್ವಾದ ಪಡೆದುಕೊಂಡರು. ಅನಂತರ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಏರ್ಪಡಿಸಲಾಗಿತ್ತು. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ಪುರಾಣ ಪ್ರವಚನವನ್ನು ನೀಡ್ತಾ ಬಂದಿರುವ ಗವಿಶಾಸ್ತ್ರಿಗಳ ಆದಿಯಾಗಿ ಎಲ್ಲ ಸಹಯೋಗಿಗಳೇ, ಎರಡು ದಿವಸ ಬಂದು ಹೋಗ್ಯಾರ ಸ್ವಾಮಿಗಳು, ಮತ್ತ್ಯಾಕೆ ಬಂದಾರ ಅಂದಿದ್ದೀರಿ ಅವ್ವ ನೀವು? ನಾ ಬರೋಣ ಮತ್ತೆ. ಸಾಮಾಜಿಕ ಸೇವೆಯಲ್ಲಿ ಬಹಳವಾದಂತಹ ಅದ್ಭುತ ಸಾಧನೆಯನ್ನು ಮಾಡಿರುವುದನ್ನು ನೀವೆಲ್ಲರೂ ಯೂಟ್ಯೂಬದಲ್ಲಿ ಗಮನಿಸಿದ್ದೀರಿ.
ಮುರುಘಾಮಠ ಧಾರವಾಡ. ಸದ್ಗುರು ರಾಮಲಿಂಗ ಮಹಾಸ್ವಾಮಿಗಳವರ ಇಪ್ಪತ್ತೈದನೇ ಸ್ಮರಣೋತ್ಸವ ಹಾಗೂ ಮಹಾಮಠಕ್ಕೆ ಪೀಠಾಧಿಕಾರಿಗಳಾಗಿ ಎಪ್ಪತ್ತೈದು ವರ್ಷಗಳ ಆಗಿದ್ದಕ್ಕಾಗಿ ಅವರ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಈ ವರ್ಷ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಮೂರನೇ ತಾರೀಕಿನ ದಿವಸ ಡಿಸೆಂಬರ್ ಮೂರರಂದು ಅದು ಮುಕ್ತಾಯಗೊಳ್ತದೆ. ಈ ಶ್ರೀಮಠದೊಳಗೆ ಇನ್ನು ಒಂದು ಅಥವಾ ಒಂದು ಎರಡು ಮೂರು ಈ ತಾರೀಕಿನಂದು ವಿಶೇಷ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದನೇ ತಾರೀಕಿನ ದಿವಸ ಸತ್ಕಾರ ಸಮಾರಂಭ, ಎರಡನೇ ತಾರೀಕಿನ ದಿವಸ ಲಕ್ಷ ದೀಪೋತ್ಸವ. ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥವರು ಕಾಶಿ ಪೀಠದ ಜಗದ್ಗುರುಗಳಾದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಎರಡನೇ ತಾರೀಕಿನ ದಿವಸ ಲಕ್ಷ ದೀಪೋತ್ಸವಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಮಾರನೇ ದಿವಸ ಅಂದರೆ ಮೂರನೇ ತಾರೀಕಿನ ದಿವಸ ಬೆಳಗ್ಗೆ ಹೋಮ ಹವನಾದಿಗಳನ್ನು ಮುಗಿದ ನಂತರ
ಸಾಕು.
ಮದುವೆ ಸಮಾರಂಭ, ನಂತರ ಮಹಾದಾಸೋಹ, ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ರಥೋತ್ಸವ, ನಂತರ ಧರ್ಮ ಸಭೆಯೊಂದಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ.
ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಅಂದಾನಯ್ಯ ಬಸವಯ್ಯ ಮಠದ.
ಭವ್ಯ ಪರಂಪರೆಯ ಇತಿಹಾಸದಲ್ಲಿ ಶಕ್ತಿ ವಿಶಿಷ್ಟಾದ್ವೈತವನ್ನು ಜಗತ್ತಿಗೆ ಸಾರಿರ್ತಕ್ಕಂಥವರು ಮಹಾತ್ಮರಾಗಿರ್ತಕ್ಕಂಥ ಗುರು ರಾಮಲಿಂಗ ಶಿವಯೋಗಿಗಳು. ಅಂತ ರಾಮಲಿಂಗ ಶಿವಯೋಗಿಗಳು ನಮ್ಮನ್ನ ಅಗಲಿ ಇಂದಿಗೆ ಇಪ್ಪತ್ತೈದು ವರ್ಷಗಳು ಪೂರ್ಣಗೊಳ್ಳುವಂತಹ ಕಾಲ. ಈ ಸುಸಂದರ್ಭದಲ್ಲಿ ಎಲ್ಲ ಭಕ್ತರ ಸದಿಚ್ಛೆ ಮತ್ತು ಸಂಕಲ್ಪ ಗುರುಗಳ ಇಪ್ಪತ್ತೈದನೇ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ನೆರವೇರಿಸಬೇಕು ಅನ್ನುವಂಥ ಸದಿಚ್ಛೆಯನ್ನಿಟ್ಟುಕೊಂಡು ಎಲ್ಲರೂ ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತೈದು ದಿನಗಳ ಕಾಲ ಪ್ರವಚನ, ಕಲಬುರಗಿ ಶರಣರ ಪುರಾಣ, ನಾಡಿನ ಮೂಲೆ ಮೂಲೆಗಳಿಂದ ಹರ ಗುರು ಚರಮೂರ್ತಿಗಳವರ ಪಾದ ಸ್ಪರ್ಶವನ್ನು ಮಾಡಿ ಭಕ್ತರಿಗೆ ಆಶೀರ್ವದಿಸಿ ಆಶೀರ್ವಚನದ ಮುಖಾಂತರವಾಗಿ ಕಾರ್ಯಕ್ರಮ ಇಪ್ಪತ್ತೈದು ದಿನಗಳ ಪರ್ಯಂತರವಾಗಿ ಬಹಳ ಸುಂದರವಾಗಿ ಸಾಕೊಂಡು ಬಂದಿದ್ದು, ಈ ಕಾರ್ಯಕ್ರಮ ಒಂದನೇ ತಾರೀಕಿಂದ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಈಗಾಗಲೇ ಮಹಾಮಠದ ವತಿಯಿಂದ ಮಾಡಲಾಗುತ್ತೆ. ಒಂದನೇ ತಾರೀಕಿಗೆ ಸಾಗಿ ಬಂದಿರತಕ್ಕಂಥ ಪ್ರವಚನ ಆ ಕಾರ್ಯಕ್ರಮ ಒಂದನೇ ತಾರೀಕಿಂದ ಆ, ಮುಕ್ತಾಯಗೊಂಡು ಎರಡನೇ ತಾರೀಕದಂದು ಬೆಳಗಿನ ಜಾವದಿಂದ ಸಾಯಂಕಾಲದವರೆಗೆ ಗುರುಗಳ ಆ, ಪವಿತ್ರವಾಗಿರ್ತಕ್ಕಂಥ ಮಹಾ ಮಜ್ಜನ ಅರ್ಥಾತ್ ಮಂಗಲ ಸ್ನಾನ, ನಂತರದಲ್ಲಿ ಸಾರೋಟ್ ಮೆರವಣಿಗೆ, ತದನಂತರದಲ್ಲಿ ಸಾಯಂಕಾಲ ಲಕ್ಷ ದೀಪೋತ್ಸವ ಕಾರ್ಯಕ್ರಮ, ತದನಂತರದಲ್ಲಿ ಮೂರನೇ ತಾರೀಕಿಗೆ ಬೆಳಗಿನ ಜಾವದೊಳಗೆ ಆ, ಚಂಡಿಯಾಗ, ತದನಂತರದಲ್ಲಿ ಸಾಮೂಹಿಕ ವಿವಾಹಗಳು, ಮತ್ತೆ ಸಾಯಂಕಾಲ ಮಹಾರಥೋತ್ಸವ, ನಂತರದಲ್ಲಿ ಗುರುಗಳ ಇಪ್ಪತ್ತೈದನೇ ವರ್ಷದ ಪೀಠಾರೋಹಣ ಮಹೋತ್ಸವ ಕಾರ್ಯಕ್ರಮ ಮಂಟೂರಿನ ಆನಂದಾಶ್ರಮದಲ್ಲಿ ಸಾಗಿ ಬರ್ತಕ್ಕಂಥದ್ದಾಗಿದೆ ಎಂದು ಈ ಮೂಲಕವಾಗಿ ತಮ್ಮೆಲ್ಲರಿಗೂ ತಿಳಿಸಲಾಗ್ತದೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಗವಿಸಿದ್ದೇಶ್ವರ ಶಾಸ್ತ್ರಿಗಳು, ಬೂದಿಯಾಳ.
ಜಗತ್ತಿನ ಜನರು.
ನಮ್ಮ ನಾಡಿನ ಜನರು ದೇವ್ರನ್ನ ಬಿಟ್ರೆ ಮತ್ತೊಬ್ಬರನ್ನ ಯಾರನ್ನಾರ ನೆನೆದ ಇದ್ರೆ ರೈತರ ಮನೆಯವ್ರನ್ನ ನೆನಿಬೇಕು. ಅವ ಲಾಭ ಹಾನಿ ಏನೂ ಅನ್ಲಾರ್ದ ಊಟಕ್ಕೆ ಹಾಕ್ತಾನ. ಇವತ್ತು ರೈತ ಬಹಳ ಸಂಕಟದಾಗ ಅದ. ಒಂದ್ ಕಡೆ ಆಸ್ಮಾನ್ ಅಂತೀವಲ್ಲ, ಆಸ್ಮಾನ್ ಅಂದ್ರೆ ಈ ಆಕಾಶ. ಆಕಾಶ ರೈತನಿಗೆ ಅನುಕೂಲ ಇಲ್ಲ. ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಬಿತ್ತು, ಮುಂಗಾರಿ ಹೋತು. ನಾಲ್ಕೆಂಟು ವರ್ಷದಿಂದ ಹತ್ತು ವರ್ಷದಿಂದ ನೋಡ್ಕೊತ ಬರ್ರಿ, ಮಳೆ ಅಷ್ಟು ಕಷ್ಟ. ನವೆಂಬರ್ ಮುಗಿದ್ರು ಮಳೆ ಬರ್ಲಾಕತ್ತೈತಿ. ಇನ್ನ ಇವತ್ತ ನಾಳೆ ನಾಡ್ದ ಮತ್ತೆ ಬರುದೈತಂತೆ, ಮಳೆ ಬರುದೈತಿ ಮತ್ತೆ ನಾಲ್ಕು ದಿವಸ ಹೇಳ್ಯಾರ. ಇದಕ್ಕೆ ಅಸ್ಮಾನಿ ಸಂಕಟ ಅಂತ ಕರೀತಾರೆ.